ಪೂಜ್ಯಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ನಡೆದು ಬಂದ ದಾರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವಕಾಲಿಕ ಮಹಾದಾರ್ಶನಿಕ, ಜಗತ್ತು ಕಂಡ ಮೇರು ಚಿಂತಕ ಗುರು ಬಸವಣ್ಣನವರು ಕಂಡ ಕನಸನ್ನು ನನಸಾಗಿಸಲು ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಬಸವಣ್ಣನನ್ನೇ ತನ್ನ ಗುರು, ಮಂತ್ರ ಸಿದ್ಧಾಂತ ಮಾಡಿಕೊಂಡು 4 ದಶಕದಿಂದ ಮಹಾರಾಷ್ಟ್ರ, ಅವಿಭಜಿತ ಆಂಧ್ರಪ್ರದೇಶ, ಹೊಸದಾಗಿ ರಚನೆಯಾಗಿರುವ ತೆಲಂಗಾಣ ಹಾಗೂ ಕರ್ನಾಟಕದಲ್ಲಿ ದಣಿವರಿಯದೆ ದುಡಿಯುತ್ತಿದ್ದಾರೆ. ತತ್ವದ ವಿಷಯ ಬಂದಾಗ ಒಂದಿನಿತೂ ರಾಜಿಯಾಗದೆ ಬಸವಣ್ಣನವರ ಪರ ಗಟ್ಟಿಯಾಗಿ ನಿಲ್ಲುತ್ತಾರೆ. ತನಗೆಯಾರಾದರೂಏನಾದರೂಅಂದರೆನಗುತ್ತ ಮೌನಕ್ಕೆ ಜಾರುತ್ತಾರೆ. ಅದೇ ಬಸವಣ್ಣನವರಿಗೆ ಯಾರಾದರೂ ಏನಾದರೂ ಅಂದರೆ ಖಡಕ್ಕಾಗಿ ಮುಲಾಜಿಲ್ಲದೆ ಆಗಿಂದಾಗ್ಗೆ ತಕ್ಕ ಪ್ರತ್ಯುತ್ತರ ನೀಡುತ್ತಾರೆ. ಹಿರೇಮಠವನ್ನು ಬಸವ ಮಠವನ್ನಾಗಿಸಿ ಇಡೀ ವಯಸ್ಸಿನಲ್ಲಿಯೂ ಹಸಿವು, ನಿದ್ರೆ, ದಣಿವು, ಅನಾರೋಗ್ಯ ಲೆಕ್ಕಿಸದೆ ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡಂತೆ ಒಂದರಗಳಿಗೆಯೂ ಶ್ರಮಿಸದೆ ಬಸವರಥ ದಡಕ್ಕೆ ಸೇರಿಸಲು ಬಸವ ಮಾರ್ಗದಲ್ಲಿ ಮುನ್ನಡೆಯುತ್ತಿದ್ದಾರೆ. ತಮ್ಮ ಮಠದಿಂದ ಕನ್ನಡ ಹಾಗೂ ಮರಾಠಿ ಭಾಷೆಯಲ್ಲಿ ಸಾವಿರಾರು ಪುಸ್ತಕಗಳನ್ನು ಪ್ರಕಟಿಸಿ ತತ್ವದ ಸುಗಂಧ ಎಲ್ಲೆಡೆ ಪಸರಿಸುತ್ತಿದ್ದಾರೆ. ಬಸವ ಕಲ್ಯಾಣದಲ್ಲಿ ಇಂದು ಭವ್ಯವಾಗಿ ನೂತನ ಅನುಭವ ಮಂಟಪದ ಕಾರ್ಯ ನಿರ್ಮಾಣವಾಗುತ್ತಿರುವುದರ ಹಾಗೂ ಬಸವಣ್ಣ ಈ ನಾಡಿನ ಸಾಂಸ್ಕೃತಿಕ ನಾಯಕನೆಂದು ಘನ ಸರ್ಕಾರ ಘೋಷಿಸಿರುವುದರ ಹಿಂದೆ ಶ್ರೀಗಳ ಪ್ರಯತ್ನದ ಫಲವಿದೆ. ಅನುಭವ ಮಂಟಪ ಹಾಗೂ ಲಿಂಗಾಯತ ಮಠಾಧಿಪತಿಯ ಒಕ್ಕೂಟದ ಅಧ್ಯಕ್ಷರಾಗಿ ಲಿಂಗಾಯತ ಹೋರಾಟವನ್ನು ಮತ್ತು ಸಮಾಜವನ್ನು ಸಮರ್ಥವಾಗಿ ಮುನ್ನಡೆಸುತ್ತಿದ್ದಾರೆ. ಇವರು ಭಾಲ್ಕಿ ಮಠದ ಉತ್ತರಾಧಿಕಾರಿಯಾಗಿ ಬಂದಾಗ ಒಂದು ಸಣ್ಣ ಬಾತ್ರೂಮ್ ಕಟ್ಟಿಕೊಳ್ಳುವ ಆರ್ಥಿಕ ಚೈತನ್ಯವೂ ಮಠಕ್ಕೆ ಇರಲಿಲ್ಲ. ಬಸವಣ್ಣನ ಕಾರುಣ್ಯ, ಚನ್ನಬಸವ ಪಟ್ಟದೇವರ ನಾಮಬಲ ಮತ್ತು ಇವರಲ್ಲಿನ ಛಲ ಬಿಟ್ಟರೆ ಇವರ ಬಳಿ ಏನೇನೂ ಇರಲಿಲ್ಲ. ಇದ್ದದ್ದು ಬರೀ ನೋವು, ಕಣ್ಣೀರು, ಅವಮಾನ, ಆರ್ಥಿಕ ದುಸ್ಥಿತಿಯಷ್ಟೇ. ಸೊನ್ನೆಯಿಂದ ಇವತ್ತು ಮಠವನ್ನು ಬಾನೆತ್ತರಕ್ಕೆ ಬೆಳೆಸಿದ್ದಾರೆ. 1992ರಲ್ಲಿ ಇವರು ಕಟ್ಟಿದ ಶಿಕ್ಷಣ ಸಂಸ್ಥೆಯಲ್ಲಿ ಇಂದು 20,000 ಮಕ್ಕಳು ಓದುತ್ತಿದ್ದಾರೆ. ಗುಣಮಟ್ಟದ ಶಿಕ್ಷಣಕ್ಕೆ ಹೆಸರಾದ ಈ ಶಿಕ್ಷಣ ಸಂಸ್ಥೆಯಿಂದ ಹತ್ತಾರು ಸಾವಿರ ಬಡ ಮಕ್ಕಳು ಇಂದು ಉನ್ನತ ಸ್ಥಾನದಲ್ಲಿದ್ದಾರೆ. ನೂರಾರು ಅನಾಥ ಮಕ್ಕಳಿಗೆ ಅನ್ನ, ಆಶ್ರಯ ಮತ್ತು ಶಿಕ್ಷಣ ನೀಡಿ ಅವರ ಬದುಕಿಗೆ ಬೆಳಕಾಗಿದ್ದಾರೆ. ಜೀವನದಲ್ಲಿ ಒಮ್ಮೆಯೂ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳದ ಶ್ರೀಗಳಿಗೆ ಈಗ 75 ವರ್ಷ. ಈ ನಿಮಿತ್ತ ಭಕ್ತರು, ಸಾಹಿತಿಗಳು, ಚಿಂತಕರು ಮತ್ತು ಈ ಭಾಗದ ರಾಜಕಾರಣಿಗಳೆಲ್ಲ ಸೇರಿಕೊಂಡು ಅವರ 75ನೇ ಹುಟ್ಟುಹಬ್ಬದ ಪ್ರಯುಕ್ತ ಅಮೃತ ಮಹೋತ್ಸವವನ್ನು ಆಚರಣೆ ಮಾಡಿಸುತ್ತಿದ್ದಾರೆ. ಪೂಜ್ಯ ಶ್ರೀಗಳು ನಡೆದು ಬಂದ ದಾರಿ ರಾಷ್ಟ್ರೀಯ ವಿಚಾರ ಸಂಕಿರಣ ಆಗಸ್ಟ್ 23 ಮತ್ತು 24, 2025, ಶನಿವಾರ ಮತ್ತು ರವಿವಾರ. ಸ್ಥಳ: ಶ್ರೀ ಚನ್ನಬಸವೇಶ್ವರ ಗುರುಕುಲ, ಕರಡ್ಯಾಳ ಅನುಭವ ಮಂಟಪದಲ್ಲಿ ಈ ಕಾರ್ಯಕ್ರಮವು ಘನ ಉಪಸ್ಥಿತಿ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಸಂಸ್ಥಾಪಕ ಅಧ್ಯಕ್ಷರು, ಹಿರೇಮಠ ಸಂಸ್ಥಾನ ವಿದ್ಯಾಪೀಠ, ಭಾಲ್ಕಿ. ದಿವ್ಯ ನೇತೃತ್ವ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು, ಹಿರೇಮಠ ಸಂಸ್ಥಾನ, ಭಾಲ್ಕಿ. ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅಮೃತ ಮಹೋತ್ಸವದ ನಿಮಿತ್ತ ಈ ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಗಿದೆ. ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರ 75ನೇ ಹುಟ್ಟುಹಬ್ಬವು ಭಾಲ್ಕಿಯ ಶ್ರೀ ಚನ್ನಬಸವಾಶ್ರಮದಲ್ಲಿ ಜರುಗಲಿದೆ. ಇದೇ ದಿನಾಂಕ 25/8/2025ರಂದು. ದಯವಿಟ್ಟು ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ, ಶರಣು ಬನ್ನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಮೃತ ಮಹೋತ್ಸವ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅಮೃತ ಮಹೋತ್ಸವ ನಿಮಿತ್ತ ಪೂಜ್ಯ ಶ್ರೀಗಳು ನಡೆದು ಬಂದ ದಾರಿ ರಾಷ್ಟ್ರೀಯ ವಿಚಾರ ಸಂಕಿರಣ ಆಗಸ್ಟ್ 23 ಮತ್ತು 24, 2025ರ ಶನಿವಾರ ಮತ್ತು ರವಿವಾರ. ಸ್ಥಳ: ಅನುಭವ ಮಂಟಪ, ಶ್ರೀ ಚನ್ನಬಸವೇಶ್ವರ ಗುರುಕುಲ, ಕರಡ್ಯಾಳ್. ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ 75ನೇ ಹುಟ್ಟುಹಬ್ಬವು ಇದೇ ದಿನಾಂಕ 25/8/2025. ಸ್ಥಳ: ಶ್ರೀ ಚನ್ನಬಸವಾಶ್ರಮ, ಭಾಲ್ಕಿ. ದಯವಿಟ್ಟು ತಾವು ಬನ್ನಿ.